ಹಾಯ್, ನಮಸ್ಕಾರ. ಇವತ್ತು ಎಂತ ಅಲ್ಲದೆ ಮಕ್ಕಳನ್ನ ಯಾವ ಸಿಲೆಬಸ್ಸಿಗೆ ಹಾಕುದಂದೇಳಿ ತಲೆಬಿಸಿ ತಕ್ಕಂತ್ರಲ್ದ ಅಪ್ಪ ಅಬ್ಬಿ, ಅದ್ರ ಬಗ್ಗೆ ಮಾತಾಡುವ ಅಂದೇಳಿ. ಮೊದಲು ಹಿಂಗೆಲ್ಲ ಇತ್ತ? ಆಗಳಿನ ಅಪ್ಪ ಅಬ್ಬಿ ಮಕ್ಕಳನ್ನ ಯಾವ ಶಾಲೆಗೆ ಹಾಕುದಂದೇಳಿ ತಲೆಬಿಸಿ ಮಾಡ್ಕೊಂಡದ್ದೇ ಕಾಣ್ಲ ಕಣೆ. ಮನೆ ಹತ್ರ ಯಾವ ಶಾಲೆ ಇತ್ತು ಅದು ಗೌರ್ಮೆಂಟ್ ಶಾಲೆ ಹೋಗಿ ಸೇರಿಸಿ ಬತ್ತಿದ್ರು. ಅದು ಶಾಲೆ ಶುರುವಾಪು ಜೂನ್ಗಾರ ಮೇ ಲಾಸ್ಟಿಗೆ ಸೇರ್ಸ್ರ. ಅದು ಒಂದ್ಸಲಿ ಮಕ್ಕಳನ್ನ ಶಾಲೆಗೆ ಸೇರ್ಸ್ರ ಮೇಲೆ ಆ ಬದಿಗೆ ಮತ್ತೆ ತಲೆ ಹಾಕುದಿಲ್ಲ ಕಣೆ. ಇನ್ನು ಅವ್ರ ಶಾಲೆ ಬದಿ ಬರ್ಕಿದ್ರೆ ನೆಕ್ಸ್ಟ್ ವರ್ಷ ಮೇ ಲಾಸ್ಟಿಗೆ ಮತ್ತೆ ಶಾಲೆಗೆ ಸೇರ್ಸೋಕೆ ಬಪ್ಪುದು ಆತಿತ್ತು. ಈಗ ಹಂಗ ಈ ಮಕ್ಕಳನ್ನ ಶಾಲೆಗೆ ಸೇರ್ಸೋದು 4 ವರ್ಷಕ್ಕೆ. LKG ಆರೆ ಅದಕ್ಕಿಂತ 1 ವರ್ಷ ಮುಂಚೆ ನರ್ಸರಿ, ಅದಕ್ಕಿಂತ 1 ವರ್ಷ ಮುಂಚೆ ಪ್ಲೇ ಗ್ರೂಪ್ ಅಂಬ್ರ. ಅಂದ್ರೆ 2 ವರ್ಷಕ್ಕೆ ಮಕ್ಕಳನ್ನ ಶಾಲೆಗೆ ಸೇರಿಸಿ ಬತ್ತಿದ್ರು.
ಈಗ 2 ವರ್ಷಕ್ಕೂ ಮಕ್ಕಳನ್ನ ಶಾಲೆಗೆ ಸೇರಿಸುವರು ಇದ್ರು.
ಅದ್ರಾಗೂ ಮಕ್ಕಳಿಗೆ ಸುಖ ಇತ್ತ. LKGಗೆ ಹಾಕ್ರೆ ICSEಗೆ ಹಾಕುದ, ಸ್ಟೇಟ್ ಸಿಲೆಬಸ್ಸಿಗೆ ಹಾಕುದ, CBSEಗೆ ಹಾಕುದ ಅಂದೇಳಿ ತಲೆ ಬಿಸಿ. ಮಕ್ಕಳನ್ನ ಶಾಲೆಗೆ ಸೇರ್ಸಿದ ಮೇಲಾರು ನೆಮ್ಮದಿ ಇತ್ತ. ಆ ಶಾಲೆಯರು ಈ ಮೊಬೈಲ್ಗೆ ಏನಾದ್ರೂ ಒಂದು ಮೆಸೇಜ್ ಹಾಕುದ್ ಮರೆ, ಒಂದ್ ಅರ್ಥ ಆತು ಒಂದ್ ಅರ್ಥ ಆತಿಲ್ಲ. ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಕ, ಸರ್ಚ್ ಮಾಡ್ರೆ ಎಲ್ಲರೂ ಅರ್ಥ ಅರಡಿಲ್ಲ. ಇಲ್ಲಾಂದ್ರೆ ಕ್ಲಾಸ್ ಟೀಚರಿಗೆ ಮತ್ತೆ ಮೆಸೇಜ್ ಹಾಕುದು.
ಬೆಳಗಿನ ಸಾಯಂಕಾಲದವರೆಗೆ ಇದೇ ಕೆಲಸ ಅತ್ತೆ.
ಆಗಳಿಗೆ ಶಾಲೆಗೆ ಒಪ್ಪತ್ತಿಗೆ ಹೋಮ್ವರ್ಕ್ ಕೊಡುವುದಿಲ್ಲ ಅಂದಳಿಯ ಕೊಡ್ತಿದ್ರು. ಆದರೆ ಶಾಲಿಂದ ಮನೆ ಬಂದು ಚೀಲು ಬಿಸಾಕ್ರೆ ಇನ್ನು ನೆಕ್ಸ್ಟ್ ಸಹ ಶಾಲೆಗೆ ಒಪ್ಪತ್ತಿಗೆ ಚೀಲು ಎಲ್ಲಿತ್ತ ಹುಡ್ಕ ತಕೊಂಡು ಹೋಗಿತ್ತು. ಹೋಮ್ವರ್ಕ್ ಹ್ಯಾಂಗೆ ಮಾಡ್ತೀರಿ ಅಂದಳಿ ಕೇಂಡ್ರೆ, ಹೋಮ್ವರ್ಕ್ ಮನೆಗೆಲ್ಲ ಮಾಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆತಂದಳಿ ಶಾಲೆಗೆ ಬೇರೆ ಪುಸ್ತಕ ಕಣ್ಕ ಬರ್ಕಂತಿತ್ತು. ಓದಕ್ಕೆಲ್ಲ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಿಲ್ಲ ಇತ್ತು, ನಾವು ಆಡೋದೊಂದೇ ಇರ್ತಿದ್ದಿತ್ತು. ಈಗ ಇಡೀ ದಿನ ಶಾಲೆ ಯೋಚನೆಯೇ ಆತು.
ಅದ್ರಾಗೂ ಮಕ್ಕಳಿಗೆ ಪ್ರಾಜೆಕ್ಟ್ ಅಂಬ್ರೆ, ಒಂದ ಈ ಪ್ರಾಜೆಕ್ಟ್ ಮೆಟೀರಿಯಲ್ ಎಲ್ಲ ಕಳಿಸಿ ಕೊಡಿ ಅಂದೇಳಿ ಮೆಸೇಜ್ ಹಾಕುದು, ಇಲ್ಲ ಅಂದ್ರೆ ಮನೆಗೆ ಮಾಡ್ಕೊಂಡು ಬನ್ನಿ ಅಂದೇಳಿ ಮೆಸೇಜ್ ಹಾಕ್ತಾರೆ. ಮಕ್ಳಿಗೆ ಅದೆಲ್ಲ ಮಾಡೋಕ್ ಬತ್ತತ್ತ? ಅಪ್ಪ ಅಬಿನೇ ಹೆಂಗೋ ಮೊಬೈಲ್ ಕಂಡ್ಕಂಡು ಮಾಡಿ ಕಳಿಸ್ಕ. ಅದ್ರಾಗೂ ಅನ್ಸು, ಈ ಟೀಚರ್ ಮಕ್ಳಿಗೆ ಏನಾದರೂ ಒಂಚೂರು ಹೇಳಿ ಕೊಡ್ಲಿ ಅನ್ಕಂಡ್ರೆ ಈ ಟೀಚರ್ ಅಪ್ಪ ಅಬ್ಬಿಗೆ ಹೇಳಿ ಕೊಡ್ತ್ರೇನೋ ಅಂದೇಳಿ ಅನ್ಸುದು. ಈಗಳಿನ ಮಕ್ಳಿಗೂ ಪುರ್ಸೋತಿಲ್ಲ, ಅಪ್ಪ ಅಬ್ಬಿಗೂ ಪುರ್ಸೋತಿಲ್ಲ. ಲಕ್ಷ ಲಕ್ಷ ಫೀಸ್ ಕಟ್ಟಿ ಮಕ್ಳನ್ನ ಶಾಲೆ ಕಳಿಸ್ರು ಮನ್ಸಿಗೆ ಸಮಾಧಾನ ಇಲ್ಲ Education ಸಿಸ್ಟಮ್ ಬಗ್ಗೆ. ಅದಕ್ಕೆ ಈಗ HomeSchooling ಅಂದೇಳಿ ಶುರು ಮಾಡ್ಕೊಂಡಿದ್ದು. ಈ ಟೀಚರ್ ಹೇಳಿಕೊಡಿಸ್ ಬೇಡ, ನಾವೇ ಮನೆಗೆ ಮಕ್ಳಿಗೆ ಹೇಳಿಕೊಡ್ತು ಅಂದೇಳಿ. ಹ್ಯಾಂಗೂ ಅಪ್ಪ ಅಬ್ಬಿ ಓದ್ಕೊಂಡಿರ್ತಾರಲ್ದ ಈಗಳಿನ ಅಪ್ಪ ಅಬ್ಬಿ, ಬರೀ ಪುಸ್ತಕದ ಮಾತ್ರ ಹೇಳಿಕೊಡೋದು ಬೇಡ, ಬೇರೆ ಎಂಥ ನಾಲೆಜ್ ಸಿಗುದಿಲ್ಲ. ಮೊದ್ಲಾರೆ ಮಕ್ಕಳು ಊರ್ ಬದಗೆ ಶಾಲೆಗೆ ಹೋತಿದ್ರ, ಕೃಷಿ ಬಗ್ಗೆ, ತೋಟಗಾರಿಕೆ ಬಗ್ಗೆ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲದಲ್ಲಿ ಯಾವ ಬೆಳೆ ಬೆಳೀತ್ರ ಅನ್ನೋದ್ರ ಬಗ್ಗೆ ಎಲ್ಲ ಜ್ಞಾನನೂ ಸಿಕ್ತಿತ್ತು. ಈಗ ಮಕ್ಕಳು ಸಿಟಿಗೆ ಬೆಳೆಯೋದ್ರಿಂದ ಬರೀ ಪುಸ್ತಕದಾಗ ಎಂತ ಇತ್ತೋ ಅದು ಮಾತ್ರ ಕಲಿಯೋದಾಯ್ತು, ಜಾಸ್ತಿ ಜ್ಞಾನ ಸಿಗ್ತಾ ಇಲ್ಲ ಅಂದೇಳಿ ಅಪ್ಪ ಅಬ್ಬಿನೇ Education ಮಾಡ್ತಾ ಇದ್ರಂತ. ಈಗಿನ ಪೇರೆಂಟ್ಸ್ ಮನೆ ಪಾಠ ಶುರು ಹಚ್ಕೊಂಡಿರು. ಯಾವಾಗ ಬೇಕೋ ಆವಾಗ NIOS ಮೂಲಕ ಪರೀಕ್ಷೆ ತಕಂಕತ್. NIOS ಅಂದ್ರೆ National Institute of Open Schooling ಅಂದೇಳಿ. ಇದಕ್ಕೆ ಎಷ್ಟು ಖರ್ಚಾಗತ್ತಂದ್ರೆ 2,000 ರಿಂದ 3,000 ಖರ್ಚಾಗ್ಬೋದು ಒಂದು ವರ್ಷಕ್ಕೆ. NIOS ಮೂಲಕ ಇದು ಯಾರಿಗೆ ಹೆಲ್ಪ್ ಆಗುತ್ತಂದ್ರೆ, ಈಗ ಶಿಕ್ಷಣ ಜೊತೆ ಜೊತೆಗೆ ಸ್ಪೋರ್ಟ್ಸ್ ಅಲ್ಲಿ ಮುಂದುವರಿಬೇಕಂದ್ರೆ ಅದಕ್ಕೆ ಕೋಚಿಂಗ್ ಬೇಕಲ್ಲ, ಆ ತಗೊಳ್ಬೇಕಂದ್ರೆ ಇದು ರೆಗ್ಯುಲರ್ ಸ್ಕೂಲಿಗೆ ಹೋಪಕ್ ಆತಿಲ್ಲಲ್ಲ, ಅವರಿಗೆ ಇದು ಹೆಲ್ಪ್ ಆಗುತ್ತೆ. Education ಜೊತೆಗೆ ಬೇರೆದ ಕಡೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅದ್ರ ಬಗ್ಗೆ ಫೋಕಸ್ ಮಾಡ್ಕಂದ್ರೆ ಈ NIOS help ಆಗುತ್ತೆ. ಫೀಸ್ ಕಡಿಮೆ, ವರ್ಷಕ್ಕೆ 2 ಸಲ ಎಕ್ಸಾಮ್ ತಕೊಂಡ್ಲಕ್ಕ.
ನಿಮ್ಗೆ ಓದಿ ಆಗಿದೆ ಅಂದೇಳಿ ಹೇಳಿದ್ರೆ ನೀವು ಏಗಳಿಗೆ ಎಕ್ಸಾಮ್ ಬೇಕಾದರೂ ತಗೋಬೋದು. ರೆಗ್ಯುಲರ್ ಸ್ಕೂಲಿಗೆ ಹೋಗೋದು ಕಷ್ಟ ಅಂದೇಳಿ ಇದ್ದರೆ, ಬೇರೆದ್ರ ಕಡೆ ಇಂಟ್ರೆಸ್ಟ್ ಇದ್ದರೆ ಅವರಿಗೆ NIOS help ಆತು. ಸ್ಕೂಲ್ Education ಹೆಂಗಂದರೆ ಕಣ್ಣಿಗೆ ಪಟ್ಟಿ ಕಟ್ಟದಂಗೆ. ಅವ್ರದ್ದು ಎಷ್ಟು Syllabus ಇತ್ತು ಅದಕ್ಕಿಂತ ಹೆಚ್ಚಿಗೆ ಏನು ಕಲಿಸೋದಿಲ್ಲ. Syllabus ಕಂಪ್ಲೀಟ್ ಮಾಡೋದ್ರಲ್ಲೇ ಅವ್ರು ಬ್ಯುಸಿ ಆಗಿರ್ತಾರೆ. ಮತ್ತು CBSEಗೆ ಹಾಕೋದಾ ಸ್ಟೇಟಿಗೆ ಹಾಕೋದಾ ಅಂದೇಳಿ ಒಂದು ತಲೆ ಬಿಸಿ. CBSEಗೂ ಸ್ಟೇಟಿಗೂ ಎಂಥ ಡಿಫ್ರೆನ್ಸ್ ಅಂದರೆ, ಸ್ಟೇಟ್ ಸಿಲೆಬಸ್ಸಲ್ಲಿ ಫಸ್ಟ್ ಕನ್ನಡ ಲ್ಯಾಂಗ್ವೇಜ್ ಇರುತ್ತೆ, CBSE second language Kannada ಇರುತ್ತೆ, ಫಸ್ಟ್ ಇಂಗ್ಲೀಷ್ ಆಗಿರುತ್ತೆ.
Cbse ಯಾರಿಗೆ ಹೆಲ್ಪ್ ಆತಂದರೆ, ಈಗ ಪೇರೆಂಟ್ಸ್ಗೆ ಬೇರೆ ಸ್ಟೇಟ್ಗೆ ಟ್ರಾನ್ಸ್ಫರ್ ಆಯ್ತಂದರೆ ಅವ್ರಿಗೆ ಹೆಲ್ಪ್ ಆಯ್ತು. ICSE ಯಾರಿಗೆ ಉಪಯೋಗ ಅಂದರೆ, ಬೇರೆ ದೇಶಗಳಿಗೆ ಹೋದರೆ ಅಲ್ಲಿ ಮಕ್ಕಳನ್ನ ಶಾಲೆಗೆ ಹಾಕುವತ್ತಿಗೆ ಹೆಲ್ಪ್ ಆತಷ್ಟೇ. ಮಕ್ಳಿಗೆ ಸ್ಟೇಟ್ Syllabus ಆದರೆ ಪ್ರೆಷರ್ ಕಡಿಮೆ ಇರುತ್ತೆ, ಬೇರೆದ್ರಿಗೆ Syllabus ಜಾಸ್ತಿ ಇರುತ್ತೆ. ಮತ್ತೆಂತ ಅಲ್ಲದೆ Education ಬರೀ ಬಿಸ್ನೆಸ್ ಆಯ್ತಷ್ಟೇ, ದುಡ್ಡು ಮಾಡ್ಕೊಂಬಕ್ಕೆ ಒಂದು ದಾರಿ.
ಮತ್ತು ಮೇಯ್ನಾಗಿ ಮನೆ ಹತ್ರ ಇಪ್ಪು ಸ್ಕೂಲಿಗೆ ಹಾಕಕ್ಕೆ, ಆವಾಗ ಮಕ್ಕಳಿಗೆ ಟ್ರಾವೆಲ್ ಮಾಡೋದು ಕಡಿಮೆ ಆಗುತ್ತೆ, ಮಕ್ಳಿಗೆ ಆಟ ಆಡಲಿಕ್ಕೂ ಟೈಮ್ ಸಿಗುತ್ತೆ. ಇಲ್ಲಾಂದ್ರೆ ಬರೀ ಸ್ಕೂಲಿಗೆ ಹೋಗು, ಮನೆಗೆ ಬಾ, ಮತ್ತೆ ಮತ್ತೆ ಸ್ಕೂಲಿಗೆ ಹೋಗು, ಇಷ್ಟೇ ಆಗಿಬಿಡುತ್ತೆ.
ಮಕ್ಕಳು ಮಾರ್ಕ್ ಬಗ್ಗೆ ಫೋಕಸ್ ಮಾಡೋದು ಕಡಿಮೆ ಮಾಡಿ, ಮಕ್ಕಳು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಫೋಕಸ್ ಮಾಡಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.